ನಾವು ನೋಡುವಂಥ ಅಮೌಂಟಿಗೇನು ಮೋಸ ಇಲ್ಲ, ತುಂಬ ಚೆನ್ನಾಗಿದೆ.
ಹೌದು ಹೌದು. ಹ್ಮ್
ಸ್ಟ್ರಗಲ್ ಮಾಡಿರೋದು ಅದು ರೀಸೆಂಟಾಗಿ ಇತ್ತೀಚೆಗೆ ನಡೀತಾ ಇರುವಂಥದ್ದು. ಆಮೇಲೆ ಮತ್ತು ನಾವು ಎಷ್ಟು ಕೇರ್ಫುಲ್ ಆಗಿರಬೇಕು, ಅದ್ರ ಬಗ್ಗೆ ಎಷ್ಟು ಎಷ್ಟು ಸ್ಟ್ರಗಲ್ ಮಾಡಬೇಕು, ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅನ್ನೋದನ್ನ ತೋರಿಸ್ತಿದ್ದಾರೆ.
ಮತ್ತೆ ಎಲ್ಲರ ಎಲ್ಲರ ಕಣ್ಣಲ್ಲೂ ಕಣ್ಣೀರು ತರಿಸುತ್ತೆ ಅಲ್ವಾ?
ತುಂಬ ಚೆನ್ನಾಗಿ. ಹ್ಞೂ ಹ್ಞೂ.
La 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 la.
ಕೇಳು ಮಾದೇವ ಮನ್ಸನ ಜೀವ, ನೀ ನುಡಿಸಿ ಆಡಾಕ ನಮರು ಆಗ್ಯಾವ. ಯಾಕೆ ಶಿವಲಿಂಗ ನಡೆಸುತ್ತಿ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿದಾಳ ಉರುಳಿಸಿದಾಳ ನಡೆಸಿದಿ ಬಾಳ. ಆ ಶಿವ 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 ಶಿವನೇ ಹರ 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 ಹರನೇ. ಶಿವ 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 ಶಿವನೇ ಹರ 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 ಹರನೇ. ಕೇಳು ಮಹಾದೇವ ಮನ್ಸನ ಜೀವ, ನೀನುಡಿಸಿ ಆಡವ ಡಮರು ಆಗ್ಯಾವ. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ ತಂತಾನೆ ಬಂತಲ್ಲ. ನೀನು ನಗಬೋದಾ ನಾನಾಗಿ ಅಳಬೋದಾ? ಹೇ ಶಿವ ಜೀವವ ಕಾಡುತ್ತೀಯ ಕೋ ಶಿವ, ಕನಸು ಒಡೆದಾವ. ಆ ಶಿವ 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 ಶಿವನೇ ಹರ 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 ಹರನೇ. ಶಿವ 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 ಶಿವನೇ ಹರ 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 ಹರನೇ. ಹೂವುಳ್ಳು ಒಂದೇ ಗಿಡಕ ಹೆಂಗಾರ ಜೋಡಿಸಿಟ್ಟಿ, ಭೇದ ನಮಗಿಲ್ಲ ನಿನ್ನಾಟ ಸರಿಯಿಲ್ಲ. ನೀನು ವಿಷ ಕುಡಿದಿ ನಾವೂನು ಕುಡಿಬೇಕಾ? ಚಾಲಕ ಪಾಲಕ ನಾವು ನಿಂಗ್ಯಾತಕ, ನೀನು ನಮಗ್ಯಾಕ?
ಆ ಶಿವ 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 ಶಿವನೇ ಹರ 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 ಹರನೇ ಶಿವ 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 ಶಿವನೇ ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ ನೀನುಡಿಸಿ ಆಡ ಕಾಡಮರು ಆಗ್ಯಾವ, ನೀನುಡಿಸಿ ಆಡ ಕಾಡಮರು ಆಗ್ಯಾವ.
ನಮಸ್ತೆ, welcome back to Sudha Manu Vlogs. ಅಕ್ಕನ ಮಗಳು ಹಾಡು ಹೇಳೋದು ಕೇಳಿದ್ರಲ್ಲ, ಇಷ್ಟು ಚೆನ್ನಾಗಿ ಕೇಳಿದಾಳೆ ಹಾಡು. ಅದಕ್ಕೆ ಅವಳಿಗೆ ಪ್ರೈಸ್ ಕೂಡ ಬಂದಿತ್ತು ಅವಳ ಸ್ಕೂಲಲ್ಲಿ. ಆ್ಯಂಡ್ ಇವಾಗ ನಾವು ಮೂವಿಗೆ ಹೋಗ್ತಾ ಇದ್ದೀವಿ. ಮೂವಿ ಬಂದು ಯುದ್ಧಕಾಂಡ. ಸೊ ನಮ್ಮ ತೀರ್ಥಹಳ್ಳಿಲಿರೋದು ಎರಡು ಥಿಯೇಟರ್ ಅಷ್ಟೇ. ಸೊ ಅದಕ್ಕೆ ಕೂಡ ಜನ ಈಗ ಕಮ್ಮಿ ಆಗ್ತಾ ಇದ್ದಾರೆ, ತುಂಬ ಕಮ್ಮಿ ಜನ ಹೋಗೋದು. ಅಂದರೆ ಈಗ ಮೊಬೈಲು, ಟಿ ವಿ ಅದರಲ್ಲೇ ತುಂಬ ಎಂಟರ್ಟೈನ್ಮೆಂಟ್ ಸಿಗೋದ್ರಿಂದ ಸೊ ಮೂವಿ ಥಿಯೇಟರಿಗೆ ಬಂದು ನೋಡೋದು ತುಂಬ ಜನ ಕಮ್ಮಿ ಆಗಿದೆ. ಸೊ ಮತ್ತು ಹಾಗಾಗಿ ಥಿಯೇಟರ್ ಕೂಡ ಅಷ್ಟು ಇಂಪ್ರೂವ್ಮೆಂಟ್ ಕೂಡ ಇಲ್ಲ. ಮೊದಲು ಹೇಗಿದೆ ಹಾಗೇ ಇದೆ ಇವಾಗ ಕೂಡ ಥಿಯೇಟರು. ಬಟ್ ಈ ಮೂವಿ ನೋಡಬೇಕಂತ ಇತ್ತು, ಹಾಗೆ ನಾನು ಅಕ್ಕನವರೆಲ್ಲ ಬಂದಿದ್ದೇವೆ. ಬನ್ನಿ, ಈ ಮೂವಿ ಹೇಗಿತ್ತು ಆ್ಯಂಡ್ ರಿವ್ಯೂ ಕೂಡ ಹೇಳ್ತೇನೆ, ನಮಗೆ ಹೇಗೆ ಅನ್ನಿಸ್ತು ಹಾಗೆ ರಿವ್ಯೂ ಕೂಡ ಹೇಳಿದ್ದೇನೆ. ಸೊ ನೋಡ್ಬೋದು ನೀವು ಈ ವ್ಲಾಗಲ್ಲಿ. ನಾವು ಯುದ್ಧಕಾಂಡ ಮೂವಿ ನೋಡಲಿಕ್ಕೆ ಬಂದಿದ್ದೇವೆ. ಸೊ ಬನ್ನಿ, ಹೇಗಿದೆ ಅಂತ ಹೇಳ್ತೀನಿ ನನ್ನ ಮೂವಿ. ನಾನು ಅಕ್ಕನವರೆಲ್ಲ ಬಂದಿದ್ದೇವೆ, ಅಪ್ಪ ಸಹ ಬಂದಿದ್ದಾರೆ. ನಾವು ಸಿಕ್ಸ್ ಮೆಂಬರ್ಸ್ ಬಂದಿದ್ದೀವಿ.
ಕೊಡಿ.
ಎರಡೂವರೆಗೆ ಶೋ.
ಆರಾ?
ಆರು ಆ ಟಿಕೆಟ್.
ಪಿಕ್ಚರ್ ಚೆನ್ನಾಗಿದೆ, ಪಿಕ್ಚರ್ ಚೆನ್ನಾಗಿದೆ, ಜನ ಇಲ್ಲ ಬೆಳಗ್ಗೆ.
ದೂರ ದೂರ ಕುತ್ಕೊಳ್ಳೋದು.
ತುಂಬ ಜನ ಕಮ್ಮಿ ಉಂಟು. ಆ್ಯಕ್ಚುಲಿ ಸಂಡೇ ಇವತ್ತು ಎಷ್ಟು ಜನ ಇರಬೇಕು, ಬಟ್ ಜನ ತುಂಬ ಕಮ್ಮಿ ಇದ್ದಾರೆ.
ಅವ್ರು ಸುಮ್ಮನೆ ಹೇಳಿ ಅಂತ ಗೊತ್ತಾ, ಒಂದು ಫ್ಯಾನ್ ಮಾತ್ರ ಹಾಕೋದು ಸಾಕು.
ಜಸ್ಟ್ ಇವಾಗ ನಾವು ಮೂವಿ ನೋಡ್ಕೊಂಡು ಹೊರಗೆ ಬಂದ್ವಿ. ನನಗಂತೂ ತುಂಬ ಇಷ್ಟ ಆಯ್ತು ಮೂವಿ, ತುಂಬ ಚೆನ್ನಾಗಿತ್ತು. ನನ್ನ ಅಕ್ಕನವರಿದ್ದಾರೆ, ಅವ್ರ ಹತ್ರ ಕೂಡ ಕೇಳ್ತೇನೆ ಹೇಗಿತ್ತು ಅಂತ ಹೇಳಿ.
ಥಿಯೇಟರ್ ಫುಲ್ ಕ್ರೌಡ್, ಅದು ನೋಡಿದ್ರೆ.
ಹೌದು, ಥಿಯೇಟ್ರಲ್ಲಿ ಜನನೇ ಇಲ್ಲ ನಿಜ ಹೇಳ್ಬೇಕಂದ್ರೆ. ನಾವೇ ಇಷ್ಟು ಜನ ಅನ್ಸುತ್ತೆ. ಮ್ಯಾಟ್ನಿ ಆಗಿದ್ರಿಂದನೋ ಗೊತ್ತಿಲ್ಲ, ಈವ್ನಿಂಗಲ್ಲಿ ಬರ್ತಾರೋ ಗೊತ್ತಿಲ್ಲ.
ಮ್ಯಾಟ್ನಿ ಅದ್ರ ಬಗ್ಗೆ ಸಂಡೆ ಮತ್ತೆ
ಸಂಡೇ ಆ್ಯಕ್ಚುಲಿ ಜನ ತುಂಬ ಕಮ್ಮಿ ಇತ್ತು. ಬಟ್ ನಾವು ಮೂವಿ ಚೆನ್ನಾಗಿದೆ,
ನಾವು ಹೋದಲ್ಲ ಒಟ್ಟಿನಲ್ಲಿ ಇಲ್ಲ. ಅಲ್ಲ, ಇನ್ನೂ ಒಂಚೂರು ಏನಾರು ಬೇಕಿತ್ತು ಅಲ್ಲ.
ಮೂವಿ ಚೆನ್ನಾಗಿದೆ ಅಂತ ಆಯ್ತಾ. ನನ್ನ ಅಕ್ಕನವ್ರ ಹತ್ರ ಕೇಳ್ತೀನಿ. ಚಿಮ್ಮಿ, ಹೇಗಿತ್ತು ಮೂವಿ?
ಚೆನ್ನಾಗಿತ್ತು, ಇನ್ನೂ ಒಂಚೂರು ಏನಾರು ಬೇಕಿತ್ತು.
ಚೆನ್ನಾಗಿತ್ತು. ಹಾಂ
ಮೋಸ್ಟ್.
ಅಂದ್ರೆ ಇವಾಗ ಏನು ಸ್ಟೋರಿ ಸೊಸೈಟಿಲಿ ಆಗ್ತಿದ್ಯೋ ಅದೇ ಸ್ಟೋರಿ.
ಹೌದು, ಅದು ಕೋರ್ಟಲ್ಲಿ ಇದು
ಹಾಂ
ಸೊ ಚೆನ್ನಾಗಿತ್ತು.
ನ್ಯಾಯಯುತವಾಗಿ ಜಸ್ಟಿಸ್ ತೀರ್ಮಾನ ಆಗಿದೆ.
ಹಾಂ ಅಂದರೆ ಇದರಲ್ಲಿ ಜಸ್ಟಿಸ್ ಸಿಕ್ತು ನಮಗೆ.
ಅದು ಎಮೋಷನಲಿ
ಜಸ್ಟಿಸ್, ಹಾ, ಜಸ್ಟಿಸ್ ಬಗ್ಗೆ ಇರೋದು ಚೆನ್ನಾಗಿತ್ತು.
ಹಾಂ ಹಾಂ ಈಗ ನಡೀತಿರೋ ಎಷ್ಟೋ ಕೇಸ್ಗಳ ಜಸ್ಟಿಸ್ ಸಿಗ್ತಾ ಇಲ್ಲ, ಬಟ್ ಇದ್ರಲ್ಲಿ ಸಿಕ್ಕಿತ್ತಲ್ಲ ಜಸ್ಟಿಸ್, ಅದೊಂದು ಖುಷಿ ಆಯ್ತಾ.
It's really good. ಅದೇ ಇದಿರೋದು ಅದ್ರಲ್ಲಿ.
ಮತ್ತೆ ಆ ಡಿ ಎನ್ ಎ ಟೆಸ್ಟಿಂದು ಅಷ್ಟೇ, ಅಷ್ಟು ಟೈಮ್ ಅವ್ನು ಕೊಡದೇ ಇರೋ
ಹಾಂ ಸುಧಾ, ನಿಂಗೆ ಹೆಂಗೆ ಅನ್ನಿಸ್ತು ಮೂವಿ?
ನಂಗೆ ಚೆನ್ನಾಗಿತ್ತು,
ಚೆನ್ನಾಗಿತ್ತಾ?
ಕೇಸ್ ಎಲ್ಲ ಕೇಳಬಾರ್ದು.
ತೊಂದರೆ ಇಲ್ಲ. ಆದರೆ ಲಾಸ್ಟಿಗೆ ಸ್ವಲ್ಪ ಎಮೋಷ್ನಲಿ
ಹಾಂ
ರಸ್ತೆಲೆಲ್ಲ ಇರ್ತದೆ, ಮನೆ ಹೋದ್ಮೇಲೆ ಕೇಳಿ.
ಜಸ್ಟಿಸ್ ಸಿಕ್ತಂತ ಅನಿಸ್ತು.
ಹಾಂ
ಅದು ಕಾನೂನಾತ್ಮಕವಾಗಿ ಸಿಗ್ಬೇಕಿತ್ತು, ಇನ್ನೂ ಪ್ರೂವ್ ಮಾಡ್ಲಿಕ್ಕೆ ಇರ್ಬೇಕಿತ್ತು, ಇನ್ನೂ ಚೆನ್ನಾಗಿರ್ತಿತ್ತು ಸ್ವಲ್ಪ.
ನಾನ್ ಹೇಳಿದ
ಹೌದು, ಇನ್ನು ಸ್ವಲ್ಪ ಕ್ಯೂರಿಯಾಸಿಟಿ ಇರ್ಬೇಕಿತ್ತು.
ಅಲ್ಲ, ಕ್ಯೂರಿಯಾಸಿಟಿ
ಇನ್ನು ಡಿಫೆಂಡ್ ಜಾಸ್ತಿ ಇರ್ಬೇಕಿತ್ತಂತನ.
ಕೊಲೆಗಾರ ಅಲ್ಲ, ಕೊಲೆಗಾರ ಬೇರೆ ಇನ್ನೊಬ್ಬನ ಇನ್ನೊಬ್ಬ ಅನ್ನೋ ತರ ಸೃಷ್ಟಿ ಆಗ್ಬೇಕಿತ್ತು, ಚೆನ್ನಾಗಿತ್ತು.
ಹೋಲ್ವರೆಗೂ ಚೆನ್ನಾಗೇ ಇತ್ತು. ಸ್ಟಾರ್ಟಿಂಗ್ ಮಾತ್ರ ಒಂಥರ ಬೇಡ್ಕೊಂಡು
ಹ್ಞೂ
ಅದ್ರಲ್ಲಿ ಹಂಗೆ ತೋರ್ಸಿದ್ದವ್ರು ಈ ಕಡೆಯಿಂದ ಬುಲೆಟ್ ಹೋದಂಗ ಆಯ್ತು ಇಲ್ಲಿ.
ಹತ್ರಕ್ಕೆ ಕರೆದು.
ಮೂವಿ ಚೆನ್ನಾಗಿತ್ತಾ ನಿಂಗೆ?
ಅಲ್ಲ, ಚೆನ್ನಾಗಿದೆ.
ಹಾಂ
ಈಗಿನ ಸಿಚುವೇಶನ್ ತಕ್ಕಂತೆ ಇದೆ, ನ್ಯಾಯ ಸಿಕ್ಬೇಕು ಅಂತ ಹೇಳಿ ಕೆಲವೊಂದು ಕೇಸ್ಗಳನ್ನೆಲ್ಲ ಇದು ಮಾಡ್ಕೊಂಡು ತಗೊಂಡಿದ್ದ ನಾನು.
ಹಾಂ ಹ್ಞೂ
ಸೌಜನ್ಯ ಕೇಸ್ ಆಗ್ಲಿ ಅಥವಾ ಈಗ ನಡೀತಿರೋಂಥ ಪ್ರೆಸೆಂಟ್ ಸಿಚುವೇಶನ್ ಬಗ್ಗೆ ನಾನು ತಗೊಂಡಿದ್ದಾನೆ.
ಹ್ಞೂ
ಚೆನ್ನಾಗಿದೆ ಪಿಕ್ಚರ್, ಕಾನ್ಸೆಪ್ಟ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹ್ಞೂ
ಆದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ಲಾಸ್ಟಿಗೇನೋ ನಂಗೆ ಅದು ಭಾವನಾತ್ಮಕ ಎಮೋಷ್ನಲಿ ತಗೊಂಡೋಗಿದ್ದು
ಎಮೋಷ್ನಲಿ ಕರುಣೆಯಿಂದ ನ್ಯಾಯ ತಗೊಂಡಾಗ ಆಯ್ತು ಅದು.
ಅದು ಅದು ಸರಿ ಅನ್ಸಿಲ್ಲ ನಂಗೆ.
ಹಾ,
ಇನ್ನು ನಮಗೆ ಆ ಕಾನೂನಲ್ಲೇ ಇದು ತಗೊಂಡ್ ಮಾಡ್ಬೇಕಿತ್ತು ಅಂತ ಒಂಥರ ತುಂಬಾ ಚೆನ್ನಾಗಿತ್ತು.
ಕಾನೂನಾತ್ಮಕವಾಗಿ ಸಿಗ್ಲಿಲ್ಲ ಅಂತ. ಇನ್ನೊಂದು ಅಕ್ಕನ ಒಪಿನಿಯನ್ ಸುಂತ, ನಿನ್ನ ಒಪಿನಿಯನ್ ಹೇಳು.
ಓ, ನಮ್ಮ ಮೇಡಮ್ ಹೋದ್ರು ನಂಗೆ ಗೊತ್ತೇ ಇಲ್ಲ.
ಹ್ಞೂ ಹೇಳು, ಇನ್ನೊಂದು ಅಕ್ಕನ ಒಪಿನಿಯನ್ ಕೇಳ್ತೀನಿ, ಅವಳೇನು ಹೇಳ್ತಾಳೆ ನೋಡೋಣ.
ಹಾ, ನನ್ನ ಒಪಿನಿಯನ್ ಅಷ್ಟೇ, ಫಿಲ್ಮ್ ತುಂಬಾ ಚೆನ್ನಾಗಿತ್ತು, ಎಕ್ಸೈಟ್ಮೆಂಟ್ ಇತ್ತು, ಕ್ಯೂರಿಯಾಸಿಟಿ ಇತ್ತು.
ಹಾಂ ಹಾಂ ಹ್ಞೂ
ಅಂದ್ರೆ ಬೇರೆ ಕಡೆ ಡೈವರ್ಟ್ ಆಗಲ್ಲ ಫಿಲ್ಮು, ಅಷ್ಟು ಚೆನ್ನಾಗಿ ತೆಗ್ದಾನೆ. ಬಟ್ ಲಾಸ್ಟಿಗೆ ಏನಂದ್ರೆ ನ್ಯಾಯ ಅದನ್ನ ಪ್ರೂವ್ ಮಾಡಿ ತಗೊಳ್ಬೇಕನ್ನೋದು ತುಂಬ ಇತ್ತು. ಹಾಗೆ ತಗೊಳ್ತಾನೆ ಅಂತ ತುಂಬ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ರೆ ಒಂಥರ ಲಾಸ್ಟಿಗೆ ತುಂಬ ಬೇಡ ಕಾಡಿ ಬೇಡಿ, ಆಮೇಲೆ ಭಗವದ್ಗೀತೆ ಶ್ಲೋಕಗಳನ್ನ ಹೇಳಿ ಒಂಥರ ಏನಂತ ಹೇಳಿದ್ರೆ ಸೆಂಟಿಮೆಂಟಲ್ ಆಗಿ ನ್ಯಾಯ ಕೇಳ್ದಂಗೆ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅವನು ಅದೇ ಥರ ಜಡ್ಜು ಡಿಕ್ಲೇರ್ ಮಾಡ್ದಂಗೆ ಆಯ್ತು. ಸೊ ಅದಿರಬಾರ್ದಿತ್ತು.
ಹ್ಞೂ
ವಿತ್ ವಿತ್ ಪ್ರೂಫೇ ಇದು ಮಾಡಿದರೆ ಅದು ಇನ್ನೂ ಒಂಥರ ಒಂಥರ
ಅದೇ
ಚೆನ್ನಾಗಿರ್ತಿತ್ತು,
ಸ್ಟ್ರಾಂಗ್ ಆಗಿ ಒಂಥರ ಕೇಸ್
ಸ್ಟ್ರಾಂಗ್
ಸ್ಟ್ರಾಂಗ್ ರೀಸನ್ ಆಗ್ತಿತ್ತು.
ಬರುತ್ತೆ. ಹಾಂ.
ಎವಿಡೆನ್ಸ್ ಬೇಕಿತ್ತು, ಸ್ಟ್ರಾಂಗ್ ಎವಿಡೆನ್ಸ್ ಇದ್ದು.
ಹಾಂ,
ಹ್ಞೂ.
ಇದಾಗಿತ್ತು ನಮ್ಮ ಒಪಿನಿಯನ್. ಹಾಗಂತ ನೋಡ್ಬೋದು, ಮೂವಿ ಚೆನ್ನಾಗಿದೆ, ಒಂದ್ಸತಿ ನೋಡ್ಬೋದಲ್ಲ, ಒಂದ್ಸಲ ನೋಡ್ಬೋದು, ಚೆನ್ನಾಗಿದೆ.
ನೋಡು, ಕೇರ್ಫುಲ್ ಆಗಿರಬೇಕು, ಅದ್ರ ಬಗ್ಗೆ ಎಷ್ಟು ಎಷ್ಟು ಸ್ಟ್ರಗಲ್ ಮಾಡಬೇಕು, ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅನ್ನೋದನ್ನ ತೋರಿಸ್ತಿದ್ದಾರೆ, ತುಂಬ ಚೆನ್ನಾಗಿ.
ಮತ್ತೆ ಎಲ್ಲರ ಎಲ್ಲರ ಕಣ್ಣಲ್ಲೂ ಕಣ್ಣೀರು ತರಿಸುತ್ತೆ ಅಲ್ವಾ?
ಹ್ಞೂ ಹ್ಞೂ.
ನಾವು ಬಂದ್ವಿ S P cold cafe ice cream parlour. ತುಂಬ ಟೈಮ್ ಆಗಿತ್ತು, ಕಟ್ಬಡ್ತೀನಿ ಅಂದ್ರೆ ನಾವು ಇವತ್ತು ಗಡ್ಬಡ್ ತಗೊಂಡಿದ್ದೇವೆ.
ಚಾಕ್ಲೇಟ್ ಕೊಡಿ.
ಹಾಂ, ನಾವು ಐಸ್ ಕ್ರೀಮ್ ತಿಂದ್ವಲ್ಲ, ಸೊ ಹಾಗೆ ಮಕ್ಳನ್ನ ಬಿಡೋಕ್ಕಾಗಲ್ಲ, ಮಕ್ಳಿಗೆ ಕೂಡ ಐಸ್ ಕ್ರೀಮ್ ತಗೊಂಡ್ವಿ. ಐಡಿಯಲ್ ಇದು ಮಸ್ಕ್ ಮೆಲನ್ ಇದು ಐಸ್ ಕ್ರೀಮು. ಅಕ್ಕ ಹೇಳಿದ್ಲ ತುಂಬ ಚೆನ್ನಾಗಿದೆ ಅಂತ, ಹಾಗಾಗಿ ಅದನ್ನು ಟ್ರೈ ಮಾಡೋಣ ಅಂತ ಅದನ್ನ ತಗೊಂಡ್ವಿ. ಟಿನ್ ಬರುತ್ತಲ್ಲ ಅದು, ಮನೆಗೆ ಹೋಗಿ ಟ್ರೈ ಮಾಡೋದು.
ಲಾಸ್ಟ್ ವ್ಲಾಗನ್ನು ಯಾರೆಲ್ಲ ಕಂಪ್ಲೀಟಾಗಿ ನೋಡಿದ್ದಾರೆ ಅವರಿಗೆಲ್ಲ thank you ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, bye bye.